ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಗೌರವ ಸಲ್ಲಿಸುವ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿಂದು ಬಿರುಸಿನ ಮಳೆಯ ನಡುವೆಯೂ ತಿರಂಗಾ ಯಾತ್ರೆ ನಡೆಯಿತು. ಸಂಸದ ಬಿವೈ ವಿಜಯೇಂದ್ರ ಯಾತ್ರೆಗೆ ಚಾಲನೆ ನೀಡಿದರು. ಈ ವೇಳೆ ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಅರುಣ್, ಡಾಕ್ಟರ್ ಧನಂಜಯ ಸರ್ಜಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ವಿದ್ಯಾರ್ಥಿಗಳು, ಮಾಜಿ ಸೈನಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಮಳೆಯ ನಡುವೆಯೂ ತಿರಂಗ ಯಾತ್ರೆಯ ಜಾಥಾ ನಡೆಸಿ ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆಗಳು ಮೊಳಗಿದವು.
ಮೂಲಕ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಿಂಚನಾ, ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಪ್ರವಾಸಿಗರ ಹತ್ಯೆಗೆ ಪ್ರತೀಕಾರವಾಗಿ ಭಾರತೀಯ ಸಶಸ್ತ್ರ ಪಡೆಗಳು ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ಮಾಡಿ ಭಾರತದ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿವೆ ಎಂದರು.
ವಾಯುಸೇನೆ ಏನಿದೆಯಲ್ಲ ಅದರ ಶಕ್ತಿಯಿಂದ ಇವತ್ತು ನಾವು ಆಪರೇಷನ್ ಸಿಂಧೂರದ ಸಕ್ಸಸ್ ಮೀಟ್ ನ ನೋಡ್ತಾ ಇದೀವಿ.
ಮತ್ತೋರ್ವ ವಿದ್ಯಾರ್ಥಿನಿ ಮೋನಿಕಾ, ಸಶಸ್ತ್ರ ಪಡೆಗಳು ಭಯೋತ್ಪಾದಕರಿಗೆ ಪ್ರತ್ಯುತ್ತರ ನೀಡಿರುವುದು ಹೆಮ್ಮೆ ಪಡುವ ಕ್ಷಣ.
ಕಾರ್ಯರೂಪಕ್ಕೆ ತಂದಿದ್ದಾರೆ.
ಇಂತಹ ಕಾರ್ಯಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರಧಾನಿ narendra modi ಅವರನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ಒಟ್ಟ ಒಂದಾಗ್ಬೇಕು. ಇನ್ ಮುಂದೆ ಬರುವಂತ ಎಲ್ಲಾ ತೊಂದರೆಗಳನ್ನ ನಾವು ಹೀಗೆ ಒಟ್ಟಾಗಿ ಆ, ಧೈರ್ಯವಾಗಿ ಎಲ್ಲ ಜಯಿಸ್ಬೇಕು.
ಸ್ಥಳೀಯರಾದ ರಶ್ಮಿ ಶ್ರೀನಿವಾಸ್, ಭಯೋತ್ಪಾದಕರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನಾಪಡೆಗಳು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿ ಭಯೋತ್ಪಾದಕರಿಗೆ ಪಾಠ ಕಲಿಸಿದ್ದಾರೆ ಎಂದರು.
ವಿಜಯ ಅಂತೇಳಿ ಇವತ್ತು ತಿರಂಗ ಯಾತ್ರೆ ಶಿವಮೊಗ್ಗದಲ್ಲಿ ಮಾಡ್ತಾ ಇದೀವಿ. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಈ ಭಾರತ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ತಮ್ಮ ನಮ್ಮೆಲ್ಲರಿಗೂ ಹೆಮ್ಮೆ ಇರ್ತಕ್ಕಂಥದ್ದು.
ಇನ್ನೋರ್ವ ಸ್ಥಳೀಯರಾದ ಡಾಕ್ಟರ್ ರಜನಿ ಬಿದರಹಳ್ಳಿ, ಭಾರತದ ಸೇನಾಪಡೆಗಳ ಶೌರ್ಯ ಪರಾಕ್ರಮವನ್ನು ಭಾರತ ಮಾತ್ರವಲ್ಲದೆ ಇಡೀ ಜಗತ್ತಿನ ಮುಂದೆ ಅನಾವರಣ ಮಾಡಲಾಗಿದೆ.
ಯಾರಿಗೂ
ಈ ಮೂಲಕ ಭಯೋತ್ಪಾದಕರಿಗೆ ತಿರುಗೇಟು ನೀಡಲಾಗಿದೆ ಎಂದು ಹೇಳಿದರು.
ಮಹಿಳೆಯರೆಲ್ಲರ ಪರವಾಗಿ ಪಾಕಿಸ್ತಾನಕ್ಕೆ ನೋಡಿ ನೀಡಿರುವಂತಹ ಪ್ರತ್ಯುತ್ತರ ನಮಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ.
ಮತ್ತೋರ್ವ ಸ್ಥಳೀಯರಾದ ಸುರೇಖಾ, ಮಹಿಳೆಯರ ಸಿಂಧೂರ ಅಳಿಸಿದ ಭಯೋತ್ಪಾದಕರಿಗೆ ಭಾರತೀಯ ಸೇನಾಪಡೆಗಳು ಪಾಕಿಸ್ತಾನ ನೆಲಕ್ಕೆ ನುಗ್ಗಿ ಅವರ ತರಬೇತಿ ಶಿಬಿರಗಳು ಹಾಗೂ ಪಾಕಿಸ್ತಾನದ ಸೇನಾ ನೆಲೆಯನ್ನು ನಾಶಪಡಿಸಿವೆ ಎಂದು ತಿಳಿಸಿದರು.
ಮೆಸೇಜ್ ಅನ್ನ ಕೊಡ್ತಾ ಇದ್ದೀವಿ. ಇದು ಆಪರೇಷನ್ ಸಿಂಧೂರ ಯಶಸ್ವಿಗಾಗಿ ನಮ್ಮ ಭಾರತೀಯ ಸೇನಾಂದ್ರೆ ನಾವಿದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನ.
ಮಾಜಿ ಸೈನಿಕ ಸಾರ್ಜೆಂಟ್ ಉಮೇಶ್ ಬಾಪಟ್, ಭಾರತೀಯ ಸೇನೆಯ ಮೂರು ಪಡೆಗಳು ಒಗ್ಗೂಡಿದರೆ ಅದರ ಪರಿಣಾಮ ಹೇಗಿರುತ್ತದೆ ಎನ್ನುವುದನ್ನು ಸಶಸ್ತ್ರ ಪಡೆಗಳು ತೋರಿಸಿಕೊಟ್ಟಿದ್ದಾರೆ ಎಂದರು.
ಆಪರೇಷನ್ ಸಿಂಧೂರಿಂದ ನಮ್ಮ ದೇಶದ ಒಂದು ಶಕ್ತಿ ಏನು ಅನ್ನೋದು ಜಾಗತಿಕ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಆಯ್ತು.